ಭಾರತೀಯರಿಗೆ ಬಿಸಿ ತುಪ್ಪ ತಿನಿಸಿದ ಟ್ರಂಪ್, ಎಚ್ ಒನ್ ಬಿ ಶುಲ್ಕ ಏರಿಕೆ, ಭಾರತೀಯರಿಗೆ ಯಾಕೆ ಸಂಕಷ್ಟ? ಸದ್ಯಕ್ಕೆ ಕೊಡ್ತಾ ಇರುವ ಸಂಬಳ ವಾರ್ಷಿಕ ಅರವತ್ಮೂರು ಸಾವಿರದಿಂದ ತೊಂಬತ್ತೆಂಟು ಸಾವಿರ ಡಾಲರ್. ನಾಲ್ಕು ಲಕ್ಷ ವೀಸಾಗಳಲ್ಲಿ ಎಪ್ಪತ್ತೆರಡರಷ್ಟು ಭಾರತೀಯ ನಾಗರಿಕರಿಗೆ ನೀಡಲಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ತಾನು, ತನ್ನ ದೇಶ, ಅಮೆರಿಕನರು ಮೊದಲು ಅನ್ನೋ ಸಿದ್ಧಾಂತವನ್ನ ಇಟ್ಕೊಂಡಿರುವಂತ ರಿಪಬ್ಲಿಕನ್ ಪಾರ್ಟಿಯ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದಾಗಿನಿಂದ ಒಂದಲ್ಲ ಒಂದು ರೀತಿಯಲ್ಲಿ, ಅದರಲ್ಲೂ ಬೇಡವಾದ ವಿಚಾರದಲ್ಲೇ ಸುದ್ದಿಯಲ್ಲಿದ್ದಾರೆ. ಅಮೆರಿಕಾದ ಅಧ್ಯಕ್ಷ Donald Trump H one B visa ನಿಯಮವನ್ನ ಬಿಗಿಗೊಳಿಸಿದ್ದಾರೆ. ಭಾರತೀಯರನ್ನೇ ಟಾರ್ಗೆಟ್ ಮಾಡದಂತೆ ವೀಸಾ ಶುಲ್ಕವನ್ನ ಅನಾಮತ್ತಾಗಿ ಏರಿಸಿದ್ದಾರೆ. ವೀಸಾ ಅನ್ನೋ ಪದವನ್ನ ಬಹುಶಃ ಪ್ರತಿಯೊಬ್ಬರು ಕೇಳಿರ್ತಾರೆ. ಇದು ಕೇವಲ ಒಂದು ಕಾಗದದ ಹಾಳೆಯಲ್ಲ, ಬದಲಿಗೆ ಕನಸುಗಳು, ಅವಕಾಶಗಳು ಮತ್ತು ಸವಾಲನ್ನ ಸೂಚಿಸುವ ಬಾಗಿಲು. ಕಳೆದ ಬಾರಿ ಅಂದ್ರೆ ಮೊದಲ ಬಾರಿಗೆ ಟ್ರಂಪ್ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಎಚ್ ಒನ್ ಬಿ ವೀಸಾದಲ್ಲಿ ಕಠಿಣ ನಿರ್ಬಂಧಗಳನ್ನ ಮಾಡಿ ವೀಸಾ ಶುಲ್ಕವನ್ನು ಜಾಸ್ತಿ ಮಾಡಿದ್ರು. ಸ್ಥಳೀಯರಿಗೆ ಮೊದಲ ಆದ್ಯತೆ ಅನ್ನೋ ಇವರ ಚುನಾವಣೆಯ ಘೋಷವಾಕ್ಯ ಇವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಕೆ ಮತ್ತೊಂದು ಪ್ರಮುಖ ಕಾರಣ ಆಗಿತ್ತು. ಹಾಗಾಗಿ ಈ ವೀಸಾದಲ್ಲಿ ಇನ್ನಷ್ಟು ಉದ್ದೇಶಪೂರ್ವಕ ಕಾಂಪ್ಲಿಕೇಶನ್ಸ್ ಗಳನ್ನ ತಂದಿದ್ದಾರೆ. ಎಚ್ ಒನ್ ಬಿ ವೀಸಾ ಇದು I T, engineers ಇತ್ಯಾದಿ ವಿಶೇಷ ಉದ್ಯೋಗಗಳಿಗೆ ನೀಡುವಂತಹ visa. H one B visa ವಲಸೆಯೇತರ ವೀಸಾವಾಗಿದೆ. ಎಚ್ ಒನ್ ಬಿ ವೀಸಾ ಅವಧಿ ಪ್ರಸ್ತುತ ಆರು ವರ್ಷಗಳು. ಸೊ ಅಮೆರಿಕದ I T ಕಂಪನಿಗಳಲ್ಲಿ ಭಾರತೀಯ I T ವೃತ್ತಿಪರರ ಬಲವಾದ ಬೇಡಿಕೆಯಿಂದಾಗಿ ಭಾರತೀಯರು ಎಚ್ ಒನ್ ಬಿ ವೀಸಾಗಳನ್ನ ಹೆಚ್ಚು ಪಡಿತಾರೆ. For example, engineers, I T, medicine, architecture ಅಥವಾ ಬಿಸ್ನೆಸ್ ಅಂತಹ ಹೈಲಿ ಕ್ವಾಲಿಫೈಡ್ ಇದ್ದವರು. ಸೊ ವಿಶೇಷ ಅಂತಾರಾಷ್ಟ್ರೀಯ ಉದ್ಯೋಗಿಗಳ ಪರವಾಗಿ ಸಂಬಂಧಪಟ್ಟಂತಹ ಕಂಪನಿಗಳು ಈ ವೀಸಾಕ್ಕಾಗಿ ಅರ್ಜಿಯನ್ನ ಸಲ್ಲಿಸುತ್ತೆ. ಅಂದ್ಹಾಗೆ ಭಾರತ ಮೂಲದ ಕಂಪನಿಗಳು ತಮ್ಮ ಬಹುಪಾಲು ಎಚ್ ಒನ್ ಬಿ ಉದ್ಯೋಗಿಗಳಿಗೆ ಸದ್ಯಕ್ಕೆ ಕೊಡ್ತಾ ಇರೋ ಸಂಬಳ ವಾರ್ಷಿಕ ಅರವತ್ಮೂರು ಸಾವಿರದಿಂದ ತೊಂಬತ್ತೆಂಟು ಸಾವಿರ ಡಾಲರ್. ಎಲ್ಲೋ ಕೆಲವರಿಗೆ ಮಾತ್ರ ಒಂದು ಲಕ್ಷದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಡಾಲರ್ ಸಿಗತ್ತೆ. ಸೊ ಇಷ್ಟು ಸಂಬಳ ಕೊಟ್ಟರು ಸಹ ಅದಕ್ಕೆ ತಕ್ಕ ಮೌಲ್ಯದ ಕೆಲಸ ಅಷ್ಟಕ್ಕಷ್ಟೇ. ಸೊ ಈ ಕುರಿತು ಲುಟ್ನಿಕ್ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಸರಾಸರಿ ಅಮೆರಿಕನ್ ಉದ್ಯೋಗಿ ವರ್ಷಕ್ಕೆ ಎಪ್ಪತ್ತೈದು ಸಾವಿರ ಡಾಲರ್ ಅಂದ್ರೆ ಅರವತ್ತಾರು ಲಕ್ಷ ರೂಪಾಯಿ ಸಂಬಳವನ್ನ ಹೊಂದಿದ್ರೆ, ಗ್ರೀನ್ ಕಾರ್ಡ್ ಉದ್ಯೋಗಿಗಳು ಸರಾಸರಿ ಅರವತ್ತಾರು ಸಾವಿರ ಡಾಲರ್ ಅಂದ್ರೆ ಅಂದಾಜು ಐವತ್ತೆಂಟು ಲಕ್ಷ ರೂಪಾಯಿಯನ್ನ ಸಂಪಾದಿಸ್ತಾರೆ. ಸೊ ಲುಟ್ನಿಕ್ ಈ ಅಂತರವನ್ನ ಪ್ರಶ್ನಿಸಿದ್ದು, ನಾವ್ ಯಾಕೆ ಕಡಿಮೆ ಸಂಬಳ ಪಡೆಯೋ ಉದ್ಯೋಗಿಗಳನ್ನ ಅಮೆರಿಕಾಗೆ ಕರೆತರ್ತಿದ್ದೇವೆ, ಇದು ಒಂದು ರೀತಿಯಲ್ಲಿ ಕೆಳಹಂತದಿಂದ ಉದ್ಯೋಗಿಗಳನ್ನ ಆಯ್ಕೆ ಮಾಡದಂತಾಗತ್ತೆ ಅಂತ ಹೇಳಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಅಂದಾಜು ಇಪ್ಪತ್ತೈದು percent H one B visa ಹೊಂದಿರುವವರ ಸಂಬಳ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಡಾಲರ್ ಅಂದ್ರೆ ಎಂಬತ್ತೆಂಟು ಲಕ್ಷದಿಂದ ಒಂದು ಪಾಯಿಂಟ್ ಮೂರು ಎರಡು ಕೋಟಿ ರೂಪಾಯಿ ನಡುವೆ ಇದೆ. ಸೊ ಕೇವಲ ಐದು ಪರ್ಸೆಂಟ್ ಜನರ ಸಂಬಳ ಮಾತ್ರ ವಾರ್ಷಿಕವಾಗಿ ಒಂದೂವರೆ ಲಕ್ಷ ಡಾಲರ್ಗಿಂತ ಹೆಚ್ಚಾಗಿದೆ ಅಂತ ಯುನಿಕ್ಸ್ ಅಂದ್ರೆ U S Citizenship and Immigration Services ಮಾಹಿತಿಯನ್ನ ಕೊಟ್ಟಿದೆ. ಸೊ ಯು ಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳ ಪ್ರಕಾರ ಸುಮಾರು ಎಂಬತ್ತೈದು ಸಾವಿರ ಎಚ್ ಒನ್ ಬಿ ವೀಸಾಗಳನ್ನ ಲಾಟರಿ ವ್ಯವಸ್ಥೆ ಮೂಲಕ ಪ್ರತಿ ವರ್ಷ ಕೊಡಲಾಗತ್ತೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಸುಮಾರು ನಾಲ್ಕು ಲಕ್ಷ ವೀಸಾಗಳಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಅಷ್ಟು ಭಾರತೀಯರ ನಾಗರಿಕರಿಗೆ ಇದನ್ನ ಕೊಡಲಾಗಿದೆ. ಸೊ ಭಾರತೀಯರು ಎಚ್ ಒನ್ ಬಿ ವೀಸಾದ ಬಹುದೊಡ್ಡ ಬಳಕೆದಾರರಾಗಿದ್ದು, ಎರಡ್ ಸಾವಿರದ ಹದಿನೈದರ ಬಳಿಕ ನೀಡಲಾದಂತಹ ಎಚ್ ಒನ್ ಬಿ ವೀಸಾದ ಎಪ್ಪತ್ತು ಪರ್ಸೆಂಟ್ ವೀಸಾಗಳನ್ನ ಭಾರತೀಯರೇ ಹೊಂದಿದ್ದಾರೆ. ಎರಡನೇ ಸ್ಥಾನದಲ್ಲಿರೋ ಚೀನಾ ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಕೇವಲ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಎಚ್ ಒನ್ ಬಿ ವೀಸಾಗಳನ್ನ ಹೊಂದಿತ್ತು. ಸೊ ಅಮೆರಿಕಾದ ತಂತ್ರಜ್ಞಾನ ಉದ್ಯೋಗಗಳಲ್ಲಿ ಭಾರತೀಯರ ಹೆಚ್ಚಿನ ಉಪಸ್ಥಿತಿಯನ್ನ ಡೊನಾಲ್ಡ್ ಟ್ರಂಪ್ ಅವರ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಚಳುವಳಿಯ ಬೆಂಬಲಿಗರು ಬಲವಾಗಿ ಟೀಕಿಸ್ತಿದ್ದಾರೆ. ಭಾರತೀಯರು ಅಮೆರಿಕನರ ಉದ್ಯೋಗಗಳನ್ನ ಕದ್ದು ಅಮೆರಿಕನರ ಸಂಬಳವನ್ನ ಕಡಿಮೆಗೊಳಿಸ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮ ದುರ್ಬಳಕೆ ಆಗ್ತಾ ಇದೆ ಅಂತ ಟೀಕಾಕಾರರು ವಾದಿಸ್ತಾ ಇದ್ದು, ತಂತ್ರಜ್ಞಾನ ಕಂಪನಿಗಳು ಅಮೆರಿಕನ್ನರಿಗಿಂತ ಕಡಿಮೆ ಸಂಬಳಕ್ಕೆ ಕೆಳ ಮತ್ತು ಮಧ್ಯಮ ಹಂತದ ಉದ್ಯೋಗಿಗಳನ್ನ ನೇಮಿಸ್ಕೊಳ್ಳೋಕೆ ಇದನ್ನ ಬಳಸ್ತಾ ಇದೆ ಅಂತ ಹೇಳಿದ್ದಾರೆ. Infosys, T C S, H C L ಮತ್ತು ವಿಪ್ರೋದಂಥ ಭಾರತೀಯ ಮಾಹಿತಿ ತಂತ್ರಜ್ಞಾನ ಅಂದ್ರೆ I T ದೈತ್ಯ ಸಂಸ್ಥೆಗಳಿಗೆ ಅಮೆರಿಕಾದಲ್ಲಿ ಯೋಜನೆಗಳಿಗೆ ಸಿಬ್ಬಂದಿಯನ್ನ ನೇಮಿಸ್ಕೊಳ್ಳೋಕೆ ಎಚ್ ಒನ್ ಬಿ ನಿರ್ಣಾಯಕ. ಸೊ ಕಳೆದ ವರ್ಷ ಅಷ್ಟೇ ಸುಮಾರು ಇಪ್ಪತ್ತು ಸಾವಿರ ವೀಸಾ ಅನುಮೋದನೆಗಳನ್ನ ಪಡೆದಿದ್ದಾರೆ. ಸೊ ಭಾರತ ತಂತ್ರಜ್ಞಾನ ಉದ್ಯಮ ಸಂಸ್ಥೆ National Association of Software and Service Companies ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಎಚ್ ಒನ್ ಬಿ ವೀಸಾ ಶುಲ್ಕ ಹೆಚ್ಚಳದ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದೆ. ಇದು ಭಾರತೀಯ ತಂತ್ರಜ್ಞಾನ ಕಂಪನಿಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಎಚ್ಚರಿಸಿದೆ. ಇನ್ನು ಯು ಎಸ್ ನಲ್ಲಿರುವಂತಹ ಅನೇಕ ಎಚ್ ಒನ್ ಬಿ ವೀಸಾ ಹೊಂದಿರುವವರು ಮತ್ತು ಅವರ ಅವಲಂಬಿತರು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಯು ಎಸ್ಗೆ ಹಿಂತಿರುಗೋಕೆ ಪ್ರಯತ್ನಿಸ್ತಿದ್ದಾರೆ ಅನ್ನೋ ವರದಿಗಳು ಸಹ ಹೊರಬರುತ್ತೆ. ಅವರಿಗೆ ದೇಶದಿಂದ ಹೊರಗಿಡಲಾಗೋ ಭಯ ಇದೆ. ಆದ್ರೆ ವೈಟ್ ಹೌಸ್ ಅಧಿಕಾರಿಗಳು ಈಗಿರೋ ವೀಸಾ ಹೊಂದಿರುವವರು ಮುಕ್ತವಾಗಿ ಮತ್ತೆ ಪ್ರವೇಶಿಸಬಹುದು ಅಂತ ಸ್ಪಷ್ಟಪಡಿಸಿದ್ದಾರೆ. ಆದ್ರೂ ಈ ಭೀತಿ ತಾತ್ಕಾಲಿಕ ಕೆಲಸದ ಪರವಾನಗಿಗಳ ಮೇಲೆ ಅವಲಂಬಿತ ಕುಟುಂಬಗಳ ಅನಿಶ್ಚಿತ ಸ್ಥಿತಿಯನ್ನ ಎತ್ತಿ ತೋರಿಸುತ್ತೆ. ಇನ್ನು ಜನವರಿ ಎಂಟು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ Donald Trump H one B visa ಅನುಮತಿಗೆ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದು ವಾರ್ಷಿಕ ಎಂಬತ್ತೈದು ಸಾವಿರ ಡಾಲರ್ಗಿಂತ ಹೆಚ್ಚಿನ ಸಂಬಳ ಹೊಂದಿರೋರನ್ನ ಮಾತ್ರ ಆಯ್ಕೆ ಮಾಡೋಕೆ ಯೋಜಿಸಿದ್ರು. ಆದ್ರೆ ಜೋ ಬೈಡನ್ ಅಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಈ ನಿಯಮ ಜಾರಿಗೆ ಬರಲಿಲ್ಲ. ಇನ್ನು ಸರಳವಾಗಿ ಇದೇನು ಅಂತ ಹೇಳೋದಾದ್ರೆ, ಈ ನಿಯಮ ಕಡಿಮೆ ಸಂಬಳ ಹೊಂದಿರೋರಿಗೆ ಎಚ್ ಒನ್ ಬಿ ವೀಸಾ ನಿರಾಕರಿಸೋ ಗುರಿಯನ್ನ ಹೊಂದಿತ್ತು. ಹೌದು, ಯುನಿಕ್ಸ್ ಹೆಚ್ಚಿನ ಸಂಬಳ ಹೊಂದಿರೋರಿಗೆ ಆದ್ಯತೆಯನ್ನ ಕೊಟ್ಟು ಅವರ ಅರ್ಜಿಯನ್ನ ಮಾನ್ಯಗೊಳಿಸೋ ಯೋಜನೆಯನ್ನ ಹೊಂದಿತ್ತು. ಇದು ಮೊದಲು ಅತ್ಯಧಿಕ ಸಂಬಳ ಹಂತದಿಂದ ಅಂದ್ರೆ ನಾಲ್ಕನೇ ಹಂತದಿಂದ ಶುರುವಾಗಿ ಬಳಿಕ ಮೂರು, ಎರಡು, ಕೊನೆಗೆ ಒಂದನೇ ಹಂತದ ಅರ್ಜಿದಾರರನ್ನ ಆಯ್ಕೆ ಮಾಡ್ತಾ ಇತ್ತು. ಅಂದ್ರೆ ಹೆಚ್ಚಿನ ಸಂಬಳದ ಆಯ್ಕೆ ಹೊಂದಿರುವವರಿಗೆ ವೀಸಾ ಲಭಿಸೋ ಸಾಧ್ಯತೆಗಳು ಹೆಚ್ಚಾಗಿತ್ತು. ಇದೇ ವೇಳೆ ಕಡಿಮೆ ಸಂಬಳ ಹೊಂದಿದವರು ಆಯ್ಕೆಯಾಗೋ ಸಾಧ್ಯತೆಗಳು ಕಡಿಮೆ ಇತ್ತು. ಇನ್ನು ಫೋರ್ಬ್ಸ್ ವರದಿ ಪ್ರಕಾರ ಕಂಪನಿಗಳು ಸಾಮಾನ್ಯವಾಗಿ ಮೂರನೇ ಹಂತ ಅಂದ್ರೆ ಅನುಭವಿಗಳು ಮತ್ತು ನಾಲ್ಕನೇ ಹಂತದ ಅಂದ್ರೆ ಸಂಪೂರ್ಣ ಕೌಶಲ್ಯ ಹೊಂದಿದವರು ಈ ಉದ್ಯೋಗಿಗಳಿಗೆ ಹೆಚ್ಚಿನ ವೇತನ ಪಾವತಿಸುತ್ತೆ. ಸೊ ಹೊಸ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಮತ್ತು ನೂತನ ಉದ್ಯೋಗಿಗಳು ಇನ್ನೂ ಒಂದನೇ ಮತ್ತು ಎರಡನೇ ಹಂತದ ಸಂಬಳವನ್ನ ಪಡಿತಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೀಡಲಾದಂತಹ ಒಂದು ಪ್ರಸ್ತಾವನೆ ಮೊದಲ ಹಂತದ ಅಂದ್ರೆ ಕನಿಷ್ಠ ಅತ್ಯಂತ ಕಡಿಮೆ ಸಂಬಳ ಹೊಂದಿರುವಂತಹ ಉದ್ಯೋಗಿಗಳಿಗೆ ಎಚ್ ಒನ್ ಬಿ ವೀಸಾ ನಿರಾಕರಿಸಬಹುದು ಅಂತ ಹೇಳಿತ್ತು. ಇನ್ನು ಎರಡನೇ ಹಂತದ ಉದ್ಯೋಗಿಗಳಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ಜನರನ್ನ ಅಂದ್ರೆ ಬರೀ ಇಪ್ಪತ್ತು ಸಾವಿರ ಆಧುನಿಕ ಡಿಗ್ರಿ ಕೋಟಾದಡಿ ಆಯ್ಕೆ ಮಾಡಬಹುದು ಅನ್ನೋ ಅಭಿಪ್ರಾಯ ಪಟ್ಟಿತ್ತು. ಅಷ್ಟೇ ಅಲ್ಲ, ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಸಾಮಾನ್ಯ ಕೋಟ ಅಂದ್ರೆ ಅರವತ್ತೈದು ಸಾವಿರ ವೀಸಾಗಳನ್ನ ಹೊಂದಿರುವಂತಹ ಉದ್ಯೋಗಿಗಳನ್ನ ಆರಿಸಬಹುದು ಅಂತ ಹೇಳಿತ್ತು. ಸೊ ಒಟ್ಟಾರೆಯಾಗಿ ಇದು ಎರಡನೇ ಹಂತದ ಉದ್ಯೋಗಿಗಳು ಆಯ್ಕೆಯಾಗುವ ಸಾಧ್ಯತೆನ ಐವತ್ತು ಪರ್ಸೆಂಟ್ಗೆ ಇಳಿಸಿತ್ತು. ಇನ್ನು ಓರ್ವ ಭಾರತೀಯನಿಗೆ ವೈವಿಧ್ಯ ಭಾರತದ ಪರಿಚಯ ಇಲ್ಲದೆ ಇದ್ರೂ ಸಹ ಭ್ರಷ್ಟ ಭಾರತ ಮಾತ್ರ ಆತನ ದೈನಂದಿನ ಜೀವನದಲ್ಲಿ ಎದ್ದೆದ್ದು ಕಾಣೋದನ್ನ ನಿರಾಕರಿಸ್ಲಿಕ್ಕೆ ಆಗೋದೇ ಇಲ್ಲ. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂತಂದ್ರೆ ಒಂದಿಷ್ಟು ವರ್ಗ ಭಾರತವನ್ನ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ನೆಲೆಸ್ತಾರೆ. ಭಾರತದ ಶ್ರೀಮಂತ ಉದ್ಯಮಿಗಳು ಸೇರಿದಂತೆ ಹಲವು ಕೋಟ್ಯಾಧೀಶ್ವರರು ಭಾರತ ಬಿಟ್ಟು ಬೇರೆ ದೇಶಗಳಲ್ಲಿ ನೆಲೆಸೋದು ನಮ್ಮ ದೇಶಕ್ಕೆ ಹೊಸದೇನಲ್ಲ. ಆದ್ರೆ ಈ ವರ್ಷ ಬರೋಬ್ಬರಿ ಮೂರ್ ಸಾವಿರದ ಐದ್ನೂರು ಕೋಟ್ಯಾಧೀಶರು ಭಾರತ ತೊರೆಯೋಕೆ ಸಜ್ಜಾಗಿದ್ದಾರೆ ಅನ್ನೋ ಸುದ್ದಿ ಇದೆ. ಈಗಾಗಲೇ ಬೇರೆ ದೇಶವನ್ನ ನೆಲೆಸೋಕೆ ಎಲ್ಲಾ ವ್ಯವಸ್ಥೆನ ಇವರು ಮಾಡ್ಕೊಳ್ತಿದ್ದಾರೆ. ಈ ವರ್ಷ ಮೂರುವರೆ ಸಾವಿರ ಶ್ರೀಮಂತರು ಭಾರತ ತೊರೆದು ಬೇರೆ ದೇಶದಲ್ಲಿ ನೆಲೆಸಿದ್ರೆ ದೇಶಕ್ಕೆ ಬರೋಬ್ಬರಿ ಇಪ್ಪತ್ತಾರು ಬಿಲಿಯನ್ ಅಮೆರಿಕನ್ ಡಾಲರ್ನಷ್ಟು ನಷ್ಟ ಆಗತ್ತೆ ಅಂತ Henley Private Wealth Migration twenty twenty five ವರದಿ ಮಾಡತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಸಾವಿರದ ಮುನ್ನೂರು ಮಂದಿ ಭಾರತವನ್ನ ತೊರೆದು ವಿದೇಶದಲ್ಲಿ ನೆಲೆಸಿದ್ದಾರೆ. ಕಳೆದ ಹನ್ನೆರಡು ವರ್ಷದಲ್ಲಿ ಹದಿನಾರು ಪಾಯಿಂಟ್ ಆರು ಮೂರು ಲಕ್ಷ ಭಾರತೀಯರು ಭಾರತದ ಪೌರತ್ವವನ್ನ ತೊರೆದಿದ್ದಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ ದೇಶವನ್ನ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ನೆಲೆಸೋಕೆ ಕಾರಣ ಒಳ್ಳೆಯ ಶಿಕ್ಷಣ, ಅಂದ್ರೆ ಬೇರೆ ದೇಶದಲ್ಲಿ ಸಿಗುವಂತ ಒಳ್ಳೆಯ ಶಿಕ್ಷಣ, ನಮ್ಮ ದೇಶದಲ್ಲಿರುವಂತಹ ಭ್ರಷ್ಟಾಚಾರ ಅಥವಾ ನಮ್ಮ ದೇಶದಲ್ಲಿರುವಂತಹ ಖರ್ಚು ವೆಚ್ಚಗಳು, ಬೆಲೆ ಏರಿಕೆಗಳು, ಹಾಗೇನೆ ಸೆಕ್ಯೂರಿಟಿ ಕೂಡ ಒಂದು ಕಾರಣ. ಭಾರತದಲ್ಲಿ ಇಲ್ಲದೆ ಇರೋ ಜೀವನ ವಿದೇಶದಲ್ಲಿ ಸಿಗತ್ತೆ ಅನ್ನೋ ಕಾರಣಕ್ಕೇನೆ ಭಾರತದಿಂದ ಜಾಗ ಖಾಲಿ ಮಾಡ್ತಿದ್ದಾರೆ. ಸೊ ಈಗ ಎಚ್ ಒನ್ ಬಿ ವೀಸಾದ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಏರ್ಸಿರೋ ಹೊಸ ನಿಯಮಗಳು ಭಾರತೀಯ ಉದ್ಯೋಗಿಗಳ ಮೇಲೆ ಬಹುದೊಡ್ಡ ಪರಿಣಾಮವನ್ನ ಬೀರುತ್ತೆ. ಇನ್ನು ಅಮೃತಗಳಿಗೆ ಮೋದಿ ಸರ್ಕಾರದಿಂದ ಎಲ್ಲಾನೂ ಸಾಧ್ಯ ಆಯ್ತು ಅಂತ ಭಾರತದಲ್ಲಿರುವಂತಹ ಬಲಪಂಥೀಯರು ಜಂಬ ಕೊಚ್ಕೊಳ್ತಿದ್ರು. ಅಷ್ಟೇ ಅಲ್ಲ, ಅಮೆರಿಕಾದ ಬಲಪಂಥೀಯ ಗುಂಪುಗಳು ಮೋದಿ ಗುಣಗಾನ ಮಾಡ್ತಾ ಇದ್ರು. ಅಮೃತ ಗಳಿಗೆ ಇದೆ ಅನ್ನೋದು ನಿಜವೇ ಆಗಿದ್ದಿದ್ರೆ ಭಾರತೀಯರು ಯಾಕೆ ಭಾರತವನ್ನ ಬಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತವನ್ನ ತೊರಿತಿದ್ದಾರೆ? ಇನ್ನು ಈ ಹಿಂದೆ ಭಾರತ ರಷ್ಯಾದಿಂದ ತೈಲವನ್ನ ಆಮದು ಮಾಡ್ಕೊಳ್ತಾ ಇದೆ ಅನ್ನೋ ಕಾರಣಕ್ಕೆ ಟ್ರಂಪ್ ನಮ್ಮ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಸುಂಕವನ್ನ ಹೇರಿಕೆ ಮಾಡ್ತಾರೆ. ಆದ್ರೆ ವಿಪರ್ಯಾಸ ಅಂತಂದ್ರೆ ರಷ್ಯಾದ ತೈಲವನ್ನ ತೆಗೆದುಕೊಳ್ತಾ ಇರೋದು ಅಂಬಾನಿ, ಆದ್ರೆ ತೆರಿಗೆ ಕಟ್ಟಬೇಕಾಗಿರೋದು ಮಾತ್ರ ನಮ್ಮಂತ ಬಡ ಭಾರತೀಯರು. ಅದೇ ರೀತಿ ಈಗ ಟ್ರಂಪ್ ವೀಸಾ ಬರ ಎಳೆಯೋದಕ್ಕೆ ಕಾರಣ ಭಾರತ ರಷ್ಯಾಗೆ ಸಪೋರ್ಟ್ ಮಾಡ್ತಿದೆ ಅನ್ನೋದಕ್ಕೆ. ಇನ್ನು ಇಷ್ಟು ದಿನ ವಿದೇಶದಲ್ಲಿರುವಂತಹ ಭಾರತೀಯರು ಮೋದಿ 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 ಅಂತ ಜಪ ಮಾಡ್ತಿದ್ರು. ಈಗೇನ್ ಹೇಳ್ತಾರೆ? ಹೌಡಿ ಮೋದಿ, ನಮಸ್ತೆ ಟ್ರಂಪ್, ಎಲ್ಲ ಎಲ್ಲೋಯ್ತು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.